ಈ ಸಹಕಾರಿ ಸಂಸ್ಥೆಗಳು ಇರೋದ್ರಿಂದ ಕೂಡ ಇವತ್ತು ನಮ್ಮಲ್ಲಿ ಈ ರೀತಿ ಬೆಳವಣಿಗೆಗಳು ಕೂಡ ಇವತ್ತು ಆಗ್ತಾವ ಅದಕ್ಕೆ ದಯವಿಟ್ಟು ತಮ್ಮ ಒಕ್ಕಟ್ಟು ಇರಲಿ ಬಾಳ್ ಮಾತಾಡಿ ಉಪಯೋಗ ಇಲ್ಲ ನಿಮ್ಗೆ ಹೇಳೋದು ಜರು ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ ಇಲ್ಲಿ ತೊಂಬತ್ತೆರಡ ನಾವ್ ತೊಂಬತ್ತೆರಡರ ಎಪ್ಪತ್ತೈದರಿಂದ ಎಂಬತ್ತರ ಸಹ ಬಂದಿರಿ ನಿರ್ಧಾರ ಮಾಡ್ಕೊಂಡ ಓಟ್ ಆಗ್ಬೇಕು ರಮೇಶ್ ಕತ್ತಿ ಬಂದಿರಿ ಮತ್ತೆ ಯಾಕೆ ತಲಿ ಯಾಕ್ ಇದು ಆದ್ರೂ ಬಿಡದ್ ಇನ್ನೂ ಅದ್ರ ಹೊಡೆ ಪ್ರಯತ್ನ ಮಾಡವ್ರ ಒಂದು ಒಂದ ಒಂದು ಕೈ ಮುಗಿದ ನಿಮ್ಗೆ ವಿನೋತಿ ಮಾಡ್ಕೋ ಈ ನಿರ್ಧಾರವನ್ನ ಬದಲು ಮಾಡಬೇಡ್ರಿ ನಾವು ಪಾಠ ಕಲಿಸ್ಬೇಕು ಹಿಂದಾಕ ಇಲೆಕ್ಷನ್ ಮಾಡಿ ನಾವು ವಿರೋಧ ಇಲೆಕ್ಷನ್ ಹಾಕಿ ಮಾಡಿ ಮಾಡ್ತಾನೆ ಅಂತಿಲ್ಲ ಚಲೋ ಮಾಡ್ಕೋತ ಒಂಟರ ಸಂಸ್ಥೆ ರೂರಲ್ ಇಲೆಕ್ಟ್ರಿಕ್ ಸೊಸೈಟಿನೂ ಕೂಡ ಇವತ್ತು ಮೂರ್ ಸಲ ಚುನಾವಣೆ ಆದ್ರೆ ನಾವು ಹಿಂದ್ ತಕೊಂಡು ಹೋಗಿ ಬ್ಯಾಡಪ್ಪ ಸಹಕಾರದಿಂದ ಚುನಾವಣೆ ಮಾಡುದ ಆ ದೃಷ್ಟಿ ಕೊಡದಿಂದ ತಾವೇನ್ ನಿರ್ಧಾರ ಮಾಡಿ ಬಂದಿರಿ ಇವ್ರು ಒಳ್ಳೆ ನಿರ್ಧಾರ ಮತ್ತೊಮ್ಮಿಗೆ ವಿನಂತಿ ಮಾಡ್ಕೊತೀರಾ ಈ ನಿರ್ಧಾರ ಬಂಧಿಸಬೇಡ್ರಿ ಮತ್ತೆ ಅರಣ್ಯ ಸಹೋದರರು ಗೆಳೆಯರು ಹೋಗಿದ್ರೆ ಅವರು ಕರ್ಕೊಂಬರೋ ಪ್ರಯತ್ನ ಸಂಸ್ಥೆಗಳು ಉಳಿಬೇಕ ತಾಲೂಕು ಅಭಿವೃದ್ಧಿ ಆಗ್ಬೇಕ ಅದನ್ನ ರಮೇಶ್ ಕತ್ತಿ ಅವರು ಮಾಡ್ಕೊತ್ಕೊಳ್ತಾರ ಮುಂದೂ ಕೂಡ ಮಾಡ್ತಾರ ಒಂದು ಭಾವನೆಯಿಂದ ಹೇಳಿ ಯಾಕಂದ್ರೆ ಸಿ ಸಿ ಬ್ಯಾಂಕ್ ಹೋಗ್ಬಾರ್ದು ಯಾಕೆ ಅದು ಏನಾಯ್ತಿ ಹೆಂಗ್ ಮಾಡಿದಾರ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕೆತ್ತಿ ಅವ್ರು ಹೇಳ್ತಾರೆ ಯಾಕೆ ನನಗೆ ಗೊತ್ತಾ ಇಲ್ಲ ಅಧ್ಯಕ್ಷ ರಮೇಶ್ ಕೆತ್ತಿ ಡೈರೆಕ್ಟರ್ ಅದಾರ ಯಾವ ರೀತಿ ವ್ಯವಹಾರ ಅನ್ನೋದು ಕೂಡ ಹೇಳ್ತಾರ